ಹೇಗನ್ಸ್ತು?
ಆದಷ್ಟು ಬೇಗ ಬರ್ತೀನಿ.
ಹೇಗನ್ಸ್ತು? ಹೇಗನ್ಸ್ತು?
ಒಂದೇ ಮಾತಲ್ಲಿ ಹೇಳೋದಾದ್ರೆ 50 ಪಿಕ್ಚರ್ ಒಂದ್ ಲೆಕ್ಕ, ಇದು ಒಂದ್ ಲೆಕ್ಕ. ಸೀರಿಯಸ್ ಆಗಿ ಹೇಳ್ತೀನಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಮೀಡಿಯಾದವರಿಗೆ, ಈ ಮನುಷ್ಯನ ಬಗ್ಗೆ ಅಪಪ್ರಚಾರ ಮಾಡಬೇಡಿ. ಯಾಕೆಂದ್ರೆ ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಯಾವನಿನೂ ಇಲ್ಲ ಇಂಡಸ್ಟ್ರಿಯಲ್ಲಿ. ನಿಜ ಹೇಳ್ಬೇಕು, ಏನ್ ಆಕ್ಟಿಂಗ್ ಬರೋದು, ಯಾಕಂದ್ರೆ ಕಾಲು ಮುಗಿದು ಕೈ ಮುಗಿದು.
ಚೆನ್ನಾಗಿದೆ ಅಣ್ಣ, ತುಂಬಾ ದಿನದ ಮೇಲೆ ನಾವು ನಮ್ಮ ದೇವ್ರನ್ನ ನೋಡ್ತಾ ಇದೀವಿ. ಇಂಟರ್ವಲ್ ಆಗಿದೆ, ನೋಡ್ತಾ ಇದೀವಿ, ಚೆನ್ನಾಗಿದೆ.
ಅಣ್ಣ, ಮುಂದೆ ಇನ್ನ ಕತೆ ಇದೆ. ಇಂಟರ್ವೆಲ್ ಅಂತೂ ಬಾಸು ಡಬಲ್ ಆಕ್ಟಿಂಗ್ ಇದೆಯಲ್ಲ, ಸಖತ್ ಎಂಟ್ರಿ ಸಖತ್ತಾಗಿ ಕೊಟ್ರು, ನಮ್ಗೂ ತುಂಬಾ ಖುಷಿ ಆಯ್ತು. ಮುಂದೆ ಇನ್ನ ಕತೆ ಐತೆ, ಚೆನ್ನಾಗಿದೆ ಅಣ್ಣ. ಫಸ್ಟ್ ಹಾಫ್ ಅಂತೂ ಸೂಪರ್ ಅಣ್ಣ. ಚಿತ್ತಲ್ ಪತ್ತಲ್ ಜೈ ಡಿ ಬಾಸ್.
D boss.
First half ಹೆಂಗೈತೆ ಅಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಅದ್ಭುತ ಅಣ್ಣ. ನೀವು ನೋಡ್ಲೇಬೇಕು ಖಂಡಿತ, ಫಿಲಮ್ ಹಂಗಿದೆ.
ಸರ್ ಯಶ್ ಬಾಸ್ ಅಭಿಮಾನಿ. ಅದೇ ದರ್ಶನ್ ಸರ್ ಅಂದ್ರು ಕೂಡ ನಂಗೆ ತುಂಬಾ ಇಷ್ಟ. ನಮ್ಮ ಬಾಸ್ ಯಶು ಸಿಂಹ ಇದ್ದಂಗೆ, ಪ್ರಪಂಚನ ಬೇಟೆ ಆಡಕ್ ಹೋಗೋರೆ. ನಮ್ಮ ದರ್ಶನ್ ಸರು ಆನೆ ಇದ್ದಂಗೆ, ಕರ್ನಾಟಕನ ನಿಯತ್ತಾಗಿ ಕಾಯ್ತವ್ರೆ.
ಡೇಸ್ ಪಕ್ಕ ಅನ್ಕೋಬಿಡ್ರಿ. ಸೂಪರ್ ಹಿಟ್ ಮೂವಿ. ಇಂಟರ್ವಲ್ ಗಂಟ ನೋಡಿದೀವಿ ಇವಾಗ.
ಹೇಗನ್ಸ್ತು? ಹೇಗಿತ್ತು? ಒಂದೊಂದು ಸೀನು ಹೇಗನ್ಸ್ತಾ ಇತ್ತು?
ಇದು ಪ್ಯೂರ್ ಆಕ್ಚುಲಿ ಡಬಲ್ ಆಕ್ಟಿಂಗು. ನಮ್ಗೆ ಇನ್ನೂ ಕನ್ಫ್ಯೂಷನ್ ಇದೀವಿ ನಾವು, ಡಬಲ್ ಆಕ್ಟಿಂಗ ಅಥವಾ ಏನು ಅಂತ. ಇಬ್ರು ಬಂದವ್ರೆ ಸ್ಕ್ರೀನ್ ಮೇಲೆ ಈಗ. ನಿಜವಾದ ಧನುಷ್ ಅವ್ರು ಯಾರು, ನಿಜವಾದ ಕೃಷ್ಣ ಯಾರು, ವೇಟಿಂಗು.
ತುಂಬ ಚೆನ್ನಾಗಿದೆ ಮೂವಿ. ರಾಜಕಾರಣಿಯಲ್ಲಿ ಇವಾಗ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ದುಡ್ಡುಗೋಸ್ಕರ ವೋಟ್ ಮಾಡ್ಕೋಬಾರ್ದು. ಯಾವುದೇ ಆಗಲಿ ಎಲೆಕ್ಷನ್, MLA ಆಗಲಿ, MP ಆಗಲಿ, ಗ್ರಾಮ ಪಂಚಾಯತ್ ಎಲೆಕ್ಷನ್ಗಾದ್ರೂ ಕೆಲಸ ನೋಡಿ ಓಟ್ ಹಾಕ್ಬೇಕೆ ಹೊರತು ದುಡ್ಡಿಗೆ, ಕ್ವಾರ್ಟರ್ಗೆ, ಎಣ್ಣೆಗೆ ಮಾರ್ಕಕ್ಕೆ ಹೋಗ್ಬಾರ್ದು. ಗ್ರಾಮ ಪಂಚಾಯತಿಯಲ್ಲಿ ಇವಾಗ ಆಯ್ಕೆ ಮಾಡ್ಕೋಬೇಕಾದ್ರೂ ಒಳ್ಳೆ ಕೆಲಸ ಮಾಡೋ ವ್ಯಕ್ತಿನ ಆಯ್ಕೆ ಮಾಡ್ಕೋಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಫಸ್ಟ್ ಹಾಫ್ ಚೆನ್ನಾಗಿದೆ, ಇಂಟರ್ವೆಲ್ ಎಲ್ಲ ಚೆನ್ನಾಗಿದೆ, ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಬಾಸ್ ಆ್ಯಕ್ಟಿಂಗ್ ಸಖತ್ತಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ನೋಡ್ಬೋದು. 2 ವರ್ಷ ಕಾದಿದ್ದಕ್ಕೂ ವರ್ತಿದೆ ಸಿನಿಮಾ. ಇನ್ನೊಂದ್ಸತಿ ನೆಕ್ಸ್ಟ್ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಸೆಕೆಂಡ್ ಹಾಫ್ಗೆ. ಫಸ್ಟ್ ಹಾಫ್ ತುಂಬ ಚೆನ್ನಾಗಿದೆ ಆ್ಯಂಡ್ ಟ್ವಿಸ್ಟ್ಗಳು ಚೆನ್ನಾಗಿದೆ. ಇಂಟರ್ವೆಲ್ಗೆ ಕ್ವಶನ್ ಮಾರ್ಕ್ ಇದೆ, ನೋಡಬೇಕು. ಸಿನಿಮಾ ಚೆನ್ನಾಗಿದೆ ಆ್ಯಂಡ್
ಥಿಯೇಟರ್ ಒಳಗಡೆ ಫ್ಯಾನ್ಸ್ ಕ್ರೇಜ್ ಹೇಗಿತ್ತು?
ಕ್ರೇಜ್ ಬಗ್ಗೆ ಮಾತಾಡಂಗಿಲ್ಲ, ಬಾಸ್ ಕ್ರೇಜ್ ಬಗ್ಗೆ. ಅವ್ರು ಯಾವಾಗ್ಲೂ ಡಿ ಬಾಸ್ ಡಿ ಬಾಸ್ ಏನೇ. ಒಬ್ಬರೇ ಡಿ ಬಾಸು, ಒಬ್ಬರೇ ಬಾಕ್ಸ್ ಆಫೀಸ್ ಸುಲ್ತಾನು. ಅವ್ರು ಆದಷ್ಟು ಬೇಗ ನಮ್ಮ ಜೊತೆ ಬಂದು ಸೇರಬೇಕು. ಆ್ಯಂಡ್ ಇದೇ ಥರ ಕನ್ನಡ ಇಂಡಸ್ಟ್ರಿ ಸಿನಿಮಾ ಕೊಡ್ತಾ ಇರಲಿ ಅಂತ ಬೇಡ್ಕೋತೀನಿ. And second half sure blockbuster ಇದು.
ಹೇಳಿ, ಹೇಗನ್ಸ್ತು ಫಸ್ಟ್ ಹಾಫ್ ನೋಡಿದಿರಲ್ಲ?
ತುಂಬಾ ಖುಷಿ ಆಯಿತು. ರಾಜಕೀಯವಾಗಿ ಒಂದು ವಿಭಿನ್ನ ಪಾತ್ರ, ಎರಡು ಪಾತ್ರ ತಗೊಂಡಿದ್ದಾರೆ.
ರಾಜಕೀಯ ಹೇಗೆ ಮಾಡ್ತಾ ಇದ್ದಾರೆ, ಈಗಿನ ಬೆಳವಣಿಗೆ ಹೇಗಿದೆ ಅಂತ ಗೊತ್ತಾಗ್ತಾ ಇದೆ. ಜನಗಳಿಗೆ ಇನ್ನೂ ಮನ ಮುಟ್ಟಬೇಕು.
ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್.
ಏನ್ ಇಷ್ಟ ಆಯ್ತು ನಿಮ್ಗೆ ತುಂಬಾ?
ತುಂಬಾ ಅಂದ್ರೆ ವಿಭಿನ್ನ ಪಾತ್ರ.
ಬೆಳವಣಿಗೆ ಇಷ್ಟ ಆಯ್ತು.
ಆ?
ರಾಜಕೀಯ ಇವತ್ತಿನ ಬೆಳವಣಿಗೆ ಹೇಗಿದೆ ಆಗ ತಗೊಂಡಿದ್ದಾರೆ, ಅದು ಇಷ್ಟ ಆಯ್ತು.
ಅಂದ್ರೆ ಏನು ಗೊತ್ತಾ ಮೇಡಮ್, ಇವಾಗ ಲೋಕಲ್ ಅಲ್ಲೂ ಮಾಡಿದ್ದಾರೆ, ಈಗ ಒಂದು ಇಯರ್ ಡಬಲ್ ಆಕ್ಟಿಂಗ್ ಇದು ಮಾಡಿದ್ದಾರೆ, ಚೆನ್ನಾಗಿ, ತುಂಬಾ ಇಷ್ಟ ಆಯ್ತು.
ಫಸ್ಟ್ ಹಾಫ್
ಸಖತ್ತಾಗಿದೆ, ಎಕ್ಸೆಪ್ಟೇಷನ್ ಇಲ್ಲ, ಸಖತ್ತಾಗಿದೆ.
ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ರೀತಿ ಇರುತ್ತೆ ಮೂವಿ ಅಂತ? ಆ?
ಆ ಬಾಸ್ ಆಕ್ಟಿಂಗ್ ನ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೇಗಿದೆ? ಸೀನ್ ಟು ಸೀನ್ ನೋಡ್ತಾ ಇದ್ರೆ ಹೇಗಿದೆ?
ಸಖತ್ತಾಗಿದೆ ಒಂದು.
ಬೋರ್ ಆಗುತ್ತಾ, ಖುಷಿ ಆಗುತ್ತಾ?
ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ ಪಕ್ಕ, 100 ಡೇಸ್ ಹೊಡುತ್ತೆ.
Thank you. ನಮಸ್ತೆ, ಹೇಗನ್ಸ್ತಾ ಇದೆ ನೋಡ್ತಾ ಇದ್ರೆ?
ಸೂಪರ್ ಆಗಿದೆ ಮೇಡಮ್, ಸೂಪರ್ ಆಗಿದೆ. ಒಂದೇ ಒಂದು ಅವಕಾಶ, ಕರ್ನಾಟಕ ಪ್ರಕಾಶ.
ಇದೆ ರಜನಿ ಮೇಡಮ್, ಸೂಪರ್ ಆಗಿದೆ.
ಏನ್ ಖುಷಿ ಆಯ್ತು ನೋಡಿ?
ಹಾ?
ಏನ್ ಖುಷಿ ಕೊಡ್ತಾ ಇತ್ತು?
ಎಲ್ಲ ಖುಷಿ ಆಯ್ತು. ನನ್ನ ಸೆಲೆಬ್ರಿಟಿ ಸಾಂಗ್ ಇದೆಯಲ್ಲ, ಅದು ಇನ್ನೂ ಖುಷಿ ಆಯ್ತು.
ನಿಮ್ಗೆ ಹೇಗನ್ಸ್ತು?
ಖುಷಿ ಇಲ್ಲ, ಬಾಸ್ ನೋಡಿದ್ವಲ್ಲ, ಅದೇ ದೊಡ್ಡ ಖುಷಿ ನಮ್ಗೆ. ಆದಷ್ಟು ಬೇಗ ನಮ್ಮ ಬಾಸ್ ನಮ್ಮ ಜೊತೆ ಇರಲಿ, ನಮ್ಮ ಯಜಮಾನ್ರು.
ಫಸ್ಟ್ ಹಾಫ್
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
First half.
Madam, ಇದು combination of DD. First half Dhanush, second half devil. Devil ಏನ್ ಹೇಳಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ಮಸ್ತ್ ಮೂವಿ ಮಾತ್ರ ಮಾತಾಡಂಗಿಲ್ಲ ಮೇಡಮ್. ಈ ಕರೆಂಟ್ ಸಿಚುವೇಶನ್ಗೆ ಈ 2023ರಲ್ಲಿ ಏನ್ ಮಾಡಿದ್ದಾರೆ, 2028ಕ್ಕೆ ಇವ್ರು ಬರ್ತಾರೆ ಅಂತ ಇದು ಒಂದು ಗ್ರೀನ್ ಸಿಗ್ನಲ್. 2028ಕ್ಕೆ ಬರ್ತಾರೆ, MLA ಆಗ್ತಾರೆ, 2033ಕ್ಕೆ CM ಆಗೇ ಆಗ್ತಾರೆ. ಇದು ಎಲ್ಲರ ಅಭಿಮಾನಿಗಳ ಆಸೆ. ಇದು ತುಂಬಾ ಚೆನ್ನಾಗಿದೆ, ಸ್ಕ್ರಿಪ್ಟ್ ಅಂತೂ ತುಂಬಾ ಚೆನ್ನಾಗಿದೆ. First half Dhanush, second half devil. ಗೆಲ್ಲೋದು ಯಾರು ಹೇಳಿ? ಕಾಂಬಿನೇಷನ್ ಆಫ್ DD ಎರಡೂ ಬೇಕು ಈ ರಾಜ್ಯಕ್ಕೆ. ಇವಾಗ 2023ರಲ್ಲಿ ಏನು ಧನುಷ್ ಏನಿದ್ದಾರೆ, 2028 ಡೆವಿಲ್ ಆಗ್ತಾರೆ. ಅಷ್ಟರಲ್ಲಿ ಪೊಲಿಟಿಷಿಯನ್ಸು ಯಾರೇ ಆಗಲಿ, ಏನೇನು ಕೆಟ್ಟ ಕೆಲಸ ಮಾಡ್ತಿದ್ದೀರಾ, ಮತ್ತೆ ಜನಗಳಿಗೆ ಮೋಸ ಮಾಡ್ತಿದ್ದೀರಾ, ಯಾವ್ಯಾವ ರೀತಿ ಮಂಕು ಬೂದಿನ ಎರ್ತಿದ್ದೀರಾ ಜನಗಳಿಗೆ, ಅದೆಲ್ಲ ಕೂಡ ಇಲ್ಲೇ ಸ್ಟಾಪ್ ಆಗಬೇಕು. 2028ಕ್ಕೆ ಒಂದು ಒಳ್ಳೆ ರಾಜ್ಯನ, ಒಂದು ಒಳ್ಳೆ ಜನಕ್ಕೆ ಒಂದು ಒಳ್ಳೆ ಆಡಳಿತನ ಕೊಡಬೇಕು ಅಂತ ಈ ಮೂವಿ ತೋರಿಸ್ಕೊಡ್ತಾ ಇದೆ. ಇದು ಅಭಿಮಾನಿಗಳನ್ನ ನೋಡೋದಲ್ಲ, ಈ ರಾಜ್ಯದ, ಈ ದೇಶದ ಪೊಲಿಟಿಷಿಯನ್ಸು ಮೊದಲನೇದಾಗಿ ನೋಡಬೇಕಾಗಿರೋದು. ಇದು ಈ ಜನ್ರೇಷನ್ಗೆ ಸೂಟ್ ಆಗುವಂಥ ಕತೆ. ತುಂಬಾ ಚೆನ್ನಾಗಿದೆ ಮೇಡಮ್. ಸೆಕೆಂಡ್ ಹಾಫು ವೆಯ್ಟ್ ಮಾಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ.
ಹೇಗನ್ಸ್ತು ಫಸ್ಟ್ ಹಾಫ್ ನೋಡಿ?
ಮೂವಿ ಫಸ್ಟ್ ಸಕ್ಕತ್ತಾಗಿದೆ ಮೇಡಮ್. ಮೂವಿಗೆ ಇವಾಗ ಇಂಟರ್ವೆಲ್ ವರ್ಗು ನೋಡಿದೀವಿ. ಈಗ ಏನು ಅಂತ ಈಗ ಮುಂದಕ್ಕೆ ನೋಡ್ಬೇಕು. ನಮ್ಮ ಬಾಸ್ ಮೂವಿನ ಡಿಫ್ರೆಂಟ್ ಶೇಡ್ಸ್ ಅಲ್ಲಿ 7-8 ಶೇಡ್ಸ್ ಅಲ್ಲಿ ನೋಡಿದೀವಿ. ಯಾವ ಏನೇ ಮಾಡಿದ್ರು ನಾವು ಕೋಪ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳಲ್ಲ. ಈ ನಮ್ಮ ಬಾಸ್ ವಿರುದ್ಧ ಇಡೀ ಪ್ರಪಂಚ ನಿಂತರು ಆ ಪ್ರಪಂಚದ ವಿರುದ್ಧ ನಾವ್ ಇರ್ತೀವಿ ಸೆಲೆಬ್ರಿಟಿಗಳು. ನಮ್ಮ ಯಜಮಾನ್ರು ಇವಾಗ ನಮ್ಮ ಜೊತೆಗಿಲ್ಲ. ಅವ್ರು ಬರೋ ದಿವಸ ಇಡೀ ಪ್ರಪಂಚ ನೋಡಬೇಕು. ಆ ಥರ ಮೆರವಣಿಗೆ ಮಾಡ್ಕೊಂಡು ಅವ್ರ ಸೆಲೆಬ್ರಿಟಿಗಳು ಮೆರ್ಸೇ ಮೆರೆಸ್ತಾರೆ. ಯಾವುದೇ ಕೇಡೋ ತಾಕದು ನಿನಗೆ ಕಾಯುವುದು ಅಭಿಮಾನ, ಸೋಲಿಗೆ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ಮ ಯಜಮಾನ. ಜೈ ಡಿ ಬಾಸ್.